ಜಾಸ್ಮಿನ್ ಕಿಲ್ಲಾದರ್ ಅವರೇ, SDMCಯ ಉಪಾಧ್ಯಕ್ಷರು, ಹಿರಿಯರು, ಆತ್ಮೀಯರಾದಂತಹ ವಿಶ್ವನಾಥ್ ಹಿರೇಮಠ ಅವರೇ, ಆಗಮಿಸಿರುವಂಥ ಎಲ್ಲ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಉಪಸ್ಥಿತಿರುವಂಥ ಮಾಧ್ಯಮದ ಸ್ನೇಹಿತರೆ, ಎಲ್ಲರಿಗೂ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಹೇಳಿದ ಹಾಗೆ ವಿದ್ಯಾರ್ಥಿ ಜೀವನ ಅನ್ನೋದು ಒಂದು ಬಹಳ ಸೊಗಸಾದಂಥ ಜೀವನ. ಇವತ್ತು ವಿದ್ಯಾರ್ಥಿಗಳು ಇವತ್ತು ಕರ್ನಾಟಕ ಪಬ್ಲಿಕ್ ಶಾಲೆ ಇವತ್ತು ದನ್ನೂರಲ್ಲಿ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿಗಳನ್ನು ನೋಡಿದಾಗ ನನಗೂ ಆ ಬಾಲ್ಯ ಜೀವನದ ವಿದ್ಯಾರ್ಥಿ ಜೀವನದ ನೆನಪು ನನಗೂ ಇವತ್ತು ಮತ್ತೆ ಮಲಕ ಹಾಕ್ತಾ ಇದೆ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಆ ಕ್ರೀಡಾಕೂಟವನ್ನೋದೇ ಹಾಗೆ. ಅದಕ್ಕೆ ನಾನು ಎಲ್ಲ ಸಂದರ್ಭದಲ್ಲಿ ಹೇಳ್ತಾ ಇರ್ತೀನಿ, ಒಬ್ಬ ವಿದ್ಯಾರ್ಥಿಗೆ ಆಟ, ಪಾಠ, ಊಟ ಈ ಮೂರು ಕೂಡ ಸಮಾನವಾಗಿ ಯಾರು ತೆಗೆದುಕೋತಾರ ಆ ಒಬ್ಬ ಒಳ್ಳೆಯ ಪ್ರಜೆನೂ ಆಗ್ತಾನೆ, ಒಬ್ಬ ಕ್ರೀಡಾಪಟುನೂ ಆಗ್ತಾನೆ, ಒಬ್ಬ ಒಳ್ಳೆಯ ವಿದ್ಯಾವಂತನಾಗ್ತಾನೆ ಅನ್ನೋದಕ್ಕೆ ಅನೇಕ ಉದಾಹರಣೆಗಳು ಇವತ್ತು ನಮ್ಮ ದನ್ನೂರಲ್ಲಿ ಸಾಕ್ಷಿಯಾಗಿದ್ದು. ಅಂದ್ರೆ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಕಬಡ್ಡಿ ಪಂದ್ಯಾವಳಿಯಲ್ಲಿ ನಮ್ಮ ದನ್ನೂರಿಂತ ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಭಾಗವಹಿಸಿ ಆ ಕಬಡ್ಡಿ ಪಂದ್ಯಾವಳಿಯನ್ನು ಎದುರಿಸಿ ಬಂದಿರುವಲ್ಲ, ಅದೇ ಒಂದು ದೊಡ್ಡ ಶಕ್ತಿ ನಮಗೆಲ್ಲ ಕೊಟ್ಟಿರುವಂತದ್ದು ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಗ್ರಾಮೀಣ ಕ್ರೀಡೆ ಅಂದ್ರೆ ನಮ್ಮ ಕಬಡ್ಡಿ, ಅದು ಖೋ ಖೋ. ಬಹುತೇಕ ನಮ್ಮ ಹೆಣ್ಣುಡ್ರು ಬಹಳ ಚೆನ್ನಾಗಿ ಇವತ್ತು ನಮ್ಮ ಕರ್ನಾಟಕ ಘನ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು, ನಮ್ಮ ಶಿಕ್ಷಣ ಸಚಿವರಾದಂತಹ ಸನ್ಮಾನ್ಯ ಮಧು ಬಂಗಾರಪ್ಪನವರು ಇವತ್ತು ಈ ಕ್ರೀಡಾಕೂಟಗಳಿಗೆ ಅನೇಕ ಸರ್ಕಾರಿ ಶಾಲೆಗಳಿಗೆ, ಅದರಲ್ಲಿ ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಇವತ್ತು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅನ್ನ ತೆರೆಯೋದ್ರ ಮುಖಾಂತರ ಯಾವುದೇ ಭಾಷೆಯಲ್ಲಿ, ಇವತ್ತು ಕನ್ನಡ ನಮ್ಮ ನಾಡಿನ ಭಾಷೆ, ನಾವೆಲ್ಲರೂ ಮದರ್ ಟಂಗ್ ಅಂತ ಹೇಳ್ತೀವಿ. ಅದರ ಜೊತೆಗೆ ಇಂಗ್ಲಿಷ್ ಆಂಗ್ಲ ಮಾಧ್ಯಮವನ್ನು ಕೂಡ ಇವತ್ತು ಅಷ್ಟೇ ಸಮಾನವಾಗಿ ನಮ್ಮ ಮಕ್ಕಳು ಅದರಲ್ಲಿ ಕೂಡ ಪರಿಣಿತರ ಆಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಕರ್ನಾಟಕದಲ್ಲಿ ಇವತ್ತು ಪಬ್ಲಿಕ್ ಶಾಲೆಗಳನ್ನ ತೆರೆಯೋದ್ರ ಮುಖಾಂತರ ಎಲ್ಲ ಶಿಕ್ಷಣಕ್ಕೂ ಎಲ್ಲ ಒಂದು ವಿಷಯದ ಒಂದು ಶಿಕ್ಷಣವನ್ನ ಇವತ್ತು ಕರ್ನಾಟಕ ಸರ್ಕಾರ ಇವತ್ತು ನೀಡುವಂತ ಕೆಲಸ ಮಾಡ್ತಾ ಇದೆ. ಅದರಲ್ಲಿ ನಮ್ಮ ಹುನಗುಂದ ಮತಕ್ಷೇತ್ರಕ್ಕೆ ಬಂದ್ರೆ ಈಗಾಗಲೇ ಸುಮಾರು 5 ಪಬ್ಲಿಕ್ ಶಾಲೆಗಳನ್ನ ಇವತ್ತು ಪ್ರಾರಂಭ ಮಾಡೋದಕ್ಕೆ ಇವತ್ತು ನಮ್ಮ ಕರ್ನಾಟಕ ಘನ ಸರ್ಕಾರ ಇವತ್ತು ಆದೇಶವನ್ನು ಕೂಡ ಇವತ್ತು ನೀಡಿದೆ ಅನ್ನೋ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿ ಇವತ್ತು ನಮ್ಮ ಶಾಲೆಗಳು ಸುಧಾರಣೆ ಆಗ್ಬೇಕು. ಅದು ಸರ್ಕಾರಿ ಶಾಲೆಗಳಂದ ತಕ್ಷಣ ಎಲ್ಲೋ ಒಂದು ನಿಷ್ಕಾಳಜಿ ಆಗ್ತಾ ಇದೆ ಅನ್ನೋದು ಕೂಗಿತ್ತು. ಆ ಕೂಗನ್ನ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು, ನಮ್ಮ ಶಿಕ್ಷಣ ಸಚಿವರಾದಂತ ಮಧು ಬಂಗಾರಪ್ಪನವರು ಇವತ್ತು ಸರ್ಕಾರಿ ಶಾಲೆಗಳಿಗೆ ಏನು ಸವಲತ್ತುಗಳನ್ನ ಸರ್ಕಾರದಿಂದ ಒದಗಿಸುವಂತ ನಿಟ್ಟಿನಲ್ಲಿ ಇವತ್ತು ದಕ್ಷವಾಗಿ ನಿರ್ಧಾರವನ್ನು ತೆಗೆದುಕೊಂಡು ಎಲ್ಲ ಸೌಕರ್ಯಗಳನ್ನ ಒದಗಿಸುವಂತ ಕೆಲಸ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಮಾಡ್ತಾ ಇದೆ ಅನ್ನೋ ಮಾತನ್ನು ಕೂಡ ನಾನು ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆದ ಕಾರಣ ಇವತ್ತು ನಾವು ಧನ್ನೂರು ಏನು ಪಬ್ಲಿಕ್ ಶಾಲೆಗೆ ಈಗಾಗಲೇ ಕೊಠಡಿಗಳ ಕೊರತೆ ಇತ್ತು. ಬಹುತೇಕ ಈಗಾಗಲೇ ನಾವು ಸುಮಾರು 40 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ನಾವು ಕೊಠಡಿಗಳನ್ನ ಕಟ್ಟಬೇಕು. 4 ಕೊಠಡಿಗಳನ್ನ ಕಟ್ಟೋದಕ್ಕೆ ಈಗಾಗಲೇ ನಾವು ಭೂಮಿ ಪೂಜೆಯನ್ನು ಕೂಡ ಇವತ್ತೇ ನೆರವೇರಿಸೋದಕ್ಕೆ ನಾವು ಇಲ್ಲಿ ಬಂದಿದ್ದೇವೆ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಬಹುದಿನದ ಬೇಡಿಕೆ, ಯಾಕಂದ್ರೆ ಸುಮಾರು ವರ್ಷಗಳಿಂದ ಇಲ್ಲಿ ಕೊಠಡಿಗಳ ಕೊರತೆ. ಇಲ್ಲಿ ನಮ್ಮ ಸಕ್ರಪ್ಪ ಹೂಗಾರ್ ಅವರು ಹೇಳಿದ ಹಾಗೆ ಇವತ್ತು ಏನು ನಮ್ಮ ಪುನರ್ವಸತಿ ಕೇಂದ್ರದಲ್ಲಿ ಇವತ್ತು ಈ ಪ್ರೌಢಶಾಲೆ ಆಗಿರ್ಬೋದು, ಪ್ರಾಥಮಿಕ ಶಾಲೆ ಆಗಿರ್ಬೋದು, ಅಲ್ಲಿ ತೆರೆಯೋದಕ್ಕೆ ಏನು ಒಂದು ಜಾಗೆಯನ್ನ ಇವತ್ತು ಅಲ್ಲಿ ಒದಗಿಸಿಕೊಡೋದಕ್ಕೆ ಕೇಳಿದ್ದಾರೆ. ಖಂಡಿತವಾಗಿ ಅಲ್ಲಿ ಜಾಗೆಯನ್ನು ಒದಗಿಸೋದ್ರ ಜೊತೆಗೆ ಅಲ್ಲಿ ಸುಂದರವಾದ ಒಂದು ಶಾಲೆಯನ್ನು ಕೂಡ ನಾವು ನಿರ್ಮಾಣ ಬರೋ ದಿನಗಳಲ್ಲಿ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೂಡ ಇಚ್ಛೆ ಪಡ್ತೇನೆ. ಮತ್ತು ಈಗೇನು ನಾವು ಅಭಿವೃದ್ಧಿ ಕಾಮಗಾರಿಯನ್ನ ಈಗಾಗಲೇ ಕೊಠಡಿ ಕಟ್ಟಡಕ್ಕೆ ಇವತ್ತು ಅನುದಾನವನ್ನ ಮಂಜೂರಾತಿ ಮಾಡಿದ್ವಿ. ಅದೇ ರೀತಿ ಇವತ್ತು ಶಿಕ್ಷಣ ಇಲಾಖೆಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಇವತ್ತು ಸ್ಮಾರ್ಟ್ ಕ್ಲಾಸ್ ಅನ್ನು ಒದಗಿಸಿದಂತದ್ದಿರ್ಬೋದು. ಇವತ್ತು ನಿನ್ನೆ ತಾನೇ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಈ ತಾಲೂಕಿನ ಎಲ್ಲ ಪ್ರಾಥಮಿಕ ಹಾಗೂ ಪ್ರೌಢ ಶಾಲೆಗಳಿಗೆ ಏನು ದುರಸ್ತಿಯಲ್ಲಿರುವಂತಹ ಶಾಲೆಗಳಿರ್ಬೋದು, ಹೊಸ ಕಟ್ಟಡ ನಿರ್ಮಾಣ ಮಾಡುವಂಥದ್ದಕ್ಕೆ ಈಗಾಗಲೇ 5 ಕೋಟಿ ರೂಪಾಯಿ ವೆಚ್ಚವನ್ನ ಇವತ್ತು ಈಗಾಗಲೇ ನಾವು ಅದಕ್ಕೆ ಮೀಸಲಾತಿಯಾಗಿ ಇಟ್ಟಿದ್ದೇವೆ. ಆ ಒಂದು ಮಂಜೂರಾತಿ ಕೂಡ ಇವತ್ತು ಸರ್ಕಾರದಿಂದ ಬಂದಿದೆ. ಆ ಯಾವ್ಯಾವ ಕೊಠಡಿಗಳನ್ನ ನಿರ್ಮಾಣ ಮಾಡಬೇಕು, ಯಾವ ಶಾಲೆ ಇವತ್ತು ಶಿಥಿಲಗೊಂಡಿದ್ದಾವೆ ಅವನ್ನ ರಿಪೇರಿಗೊಳಿಸಿ ಅವಕ್ಕ ಮಕ್ಕಳಿಗೆ ಸುರಕ್ಷಿತವಾಗಿ ಅಲ್ಲಿ ವಿದ್ಯಾ ಸಿಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಇದೆಲ್ಲವನ್ನ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಬಹುತೇಕ ಇವತ್ತು ವಲಯ ಮಟ್ಟದಲ್ಲಿ ಭಾಗವಹಿಸಿರುವಂತಹ ನಮ್ಮ ಎಲ್ಲ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇವತ್ತು ತಾವು ಈ ಕ್ರೀಡಾಕೂಟದಲ್ಲಿ, ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ, ತಾವು ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ರಿ. ತದನಂತರ ತಾವು ತಾಲೂಕು ಮಟ್ಟಕ್ಕೆ ಬರ್ತೀರಿ, ತದನಂತರ ಜಿಲ್ಲಾ ಮಟ್ಟಕ್ಕೆ ಹೋಗ್ತೀರಿ, ತದನಂತರ ರಾಜ್ಯ ಮಟ್ಟಕ್ಕೆ ಹೋಗ್ತೀರಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕೂಡ ತಾವೆಲ್ಲರ ಮಿಂಚುವಂತ ಕ್ರೀಡಾಪಟುಗಳಾಗಿ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮರಿ ಅನ್ನೊಂದು ಹಾರೈಕೆಯನ್ನ, ಶುಭಾಶಯಗಳನ್ನ ನಾನು ಈ ವೇದಿಕೆ ಮುಖಾಂತರ ತಮಗೆ ಈ ಸಂದರ್ಭದಲ್ಲಿ ನೀಡ್ತಾ, ತಾವು ಒಳ್ಳೆಯ ಕ್ರೀಡಾಪಟುಗಳಾಗಿ ವಿದ್ಯಾವಂತರಾಗಿ ಭವಿಷ್ಯದ ಈ ದೇಶದ ಭಾವೈಕ್ಯತೆಯನ್ನ, ಐಕ್ಯತೆಯನ್ನ ರಕ್ಷಣೆ ಮಾಡಿ ಈ ದೇಶದ ಒಳ್ಳೆಯ ಪ್ರಜೆಗಳಾಗಿ ಸದೃಢ ರಾಷ್ಟ್ರವನ್ನ, ಸದೃಢ ದೇಶವನ್ನ ಮಾಡೋದ್ರಲ್ಲಿ ತಮ್ಮ ಪಾತ್ರ ಕೂಡ ಬಹಳಷ್ಟು ಇದೆ ಅನ್ನೋದನ್ನ ತಾವು ಅರಿವಿನಲ್ಲಿಟ್ಟುಕೊಂಡು ನಡೆಯುವಂತ ವಿದ್ಯಾರ್ಥಿ ವಿದ್ಯಾರ್ಥಿಗಳಾಗಿ ನಡಿಬೇಕು ಅನ್ನೊಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಇವತ್ತೇನು ನಮ್ಮ ದೈಹಿಕ ಶಿಕ್ಷಕರು SLCಯ ಪರೀಕ್ಷೆ ನಡೀತಾ ಇತ್ತು. SLCಯ ಕೇಂದ್ರ ಆಗಿ ಇಲ್ಲಿತ್ತು ಧನ್ನೂರಲ್ಲಿ. ಅದು ನಾನಾ ಕಾರಣದಿಂದ ವಿದ್ಯಾರ್ಥಿಗಳು ಕೊರತೆಯಿಂದ ಆ ಒಂದು ಪರೀಕ್ಷೆ ಕೇಂದ್ರವನ್ನ ಹಿಂದಿನ ಅವಧಿಯಲ್ಲಿ ರದ್ದಾಗಿದೆ. ಅದನ್ನ ಮತ್ತೆ ಕೊಡಬೇಕು ಅಂತೇಳಿ ಇಲ್ಲಿ ನಮ್ಮ ಎಲ್ಲ ಹಿರಿಯರ ಮತ್ತು ಇಲ್ಲಿ ಪಾಲಕರ ಒಂದು ಒತ್ತಾಯ ಕೂಡ ಇದೆ. ಖಂಡಿತವಾಗಿ ನಾನು ಮೇಲೆ ಅಧಿಕಾರಿಗಳಿಗೆ, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ DDP ಅವರಿಗೆ ತಕ್ಷಣ ಮಾತಾಡಿ ಸರ್ಕಾರಕ್ಕೆ ಇದರ ಪ್ರಸ್ತಾವನೆಯನ್ನು ಕಳಿಸಿ ಧನ್ನೂರಕ್ಕೆ ಮತ್ತೆ SLC ಕೇಂದ್ರವನ್ನ ಪ್ರಾರಂಭ ಮಾಡೋದಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೀವಿ ಅನ್ನೊಂದು ಮಾತನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನಾನು ಕಳೆದ 2023-24ನೇ ಸಾಲಿನಲ್ಲಿ ಇಲ್ಲಿ ಈ ಒಂದು ಶಾಲಾ ಕಟ್ಟಡಕ್ಕೆ ಸುಮಾರು 10 ಲಕ್ಷ ರೂಪಾಯಿಯನ್ನು ನಾವು ನೀಡಿದ್ವಿ. ಅದಕ್ಕೆ ನಮ್ಮ ಉಪಾಧ್ಯಕ್ಷರು ಈಗಾಗಲೇ ವಿಶ್ವನಾಥ ಹಿರೇಮಠ ಅವರು ಅದಕ್ಕೊಂದು ಕಾಂಪೌಂಡ್ ನಿರ್ಮಾಣ ಆಗಬೇಕು ಮತ್ತು ಅನೇಕ ಏನು ಕೊರತೆಗಳಿದಾವ, ಆ ಕೊರತೆಗಳನ್ನ ಈಗಾಗಲೇ ನನ್ನ ಗಮನಕ್ಕೆ ತಂದಿದ್ದಾರೆ. ಇನ್ನು ಏನೇನು ಕೊರತೆಗಳಿದಾವ ಆ ಕೊರತೆಗಳನ್ನ ಖಂಡಿತವಾಗಿ ಇದೇ ಈ ವರ್ಷದಲ್ಲಿ ನಿಮ್ಮ ಎಲ್ಲ ಕೊರತೆಗಳನ್ನು ನಿವಾರಣೆಯನ್ನು ಮಾಡಿಕೊಡುವಂತ ಜವಾಬ್ದಾರಿಯನ್ನು ನಾನು ತೆಗೆದುಕೊಳ್ತೀನಿ ಅನ್ನೋ ಮಾತನ್ನು ಕೂಡ ನಾನು ಈ ವೇದಿಕೆ ಮುಖಾಂತರ ಇವತ್ತು ಹೇಳ್ತಾ, ನಮ್ಮ ಗ್ರೇಡ್ 1 ದೈಹಿಕ ಶಿಕ್ಷಕರು ಇವತ್ತು ಏನು ಒಂದು ಮನವಿಯನ್ನ ಕಡೆ ಕೂಡ ನಾನು ನೀಡಿದ್ದಾರೆ. ಬಹುತೇಕ ಇದನ್ನ ನಾನು ಮಾನ್ಯ ನಮ್ಮ ಶಿಕ್ಷಣ ಸಚಿವರ ಜೊತೆಗೆ ಖಂಡಿತವಾಗಿ ಏನು ಇದೇ ದಿನಾಂಕ 11ನೇ ತಾರೀಕಿಗೆ ಪ್ರಾರಂಭ ಆಗುವಂತಹ ಒಂದು ಅಧಿವೇಶನದಲ್ಲಿ ಅವರ ಬೇಡಿಕೆಯನ್ನ ಖಂಡಿತವಾಗಿ ನಾನು ಅವರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಶಿಕ್ಷಣ ಸಚಿವರಿಗೆ ಮನವಿಯನ್ನು ಮಾಡಿಕೊಂಡು ತಾವು ಕೇಳಿರುವಂತಹ ಏನು ಹೆಚ್ಚುವರಿಯ ದೈಹಿಕ ಶಿಕ್ಷಕರನ್ನ ಇವತ್ತು ಏನು ವರ್ಗಾವಣೆಯನ್ನ ಮಾಡ್ತಾ ಇದ್ದಾರೆ, ತಮಗೆ ಅಲ್ಲಿ ಅವಕಾಶಗಳನ್ನ ಕೊಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಏನು ಮನವಿಯನ್ನು ಮಾಡಿಕೊಂಡಿದ್ದೀರಿ. ಖಂಡಿತವಾಗಿ ನಾನು ಮಾನ್ಯ ಶಿಕ್ಷಣ ಸಚಿವರ ಹತ್ರ ಮಾತನಾಡಿ ತಮ್ಮ ಒಂದು ಮನವಿಗೆ ಪೂರ್ವಕವಾಗಿ ನಾವೆಲ್ಲರೂ ಸರ್ಕಾರದಲ್ಲಿ ಅದನ್ನು ಪೂರೈಸುವಂತ ಕೆಲಸ ಖಂಡಿತವಾಗಿ ಮಾಡಿಕೊಡುವಂತ ಕೆಲಸ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭ.